ಸ್ಕೀಮ್ ಅಂತದ್ದು ದೊಡ್ಡ ಸುಳ್ಳು, ಎಲ್ಲೂ ಇಲ್ಲ. ನೋಡಪ್ಪ, ನಾನು ಬೇರೆಯವನಿಗೆ ನಂಬಿದ್ದೀನಿ, ನೀನು ನಮ್ಮ ನಂಬು, ಅವ್ನು ನನ್ನ ಕೈ ಕೊಟ್ಟರೆ ನಾನು ನಿನ್ನ ಕೈ ಕೊಡ್ತೀನಿ.
ಕೈ ಕೊಟ್ಟು
ಇದು ಪಿರಮಿಡ್ ಸ್ಕೀಮ್ ಥರ ಆಗೋಯ್ತು. 100 ಮರಿ ಹಾಕಿದ್ದೀವಿ, ರೆಡಿ ಇದೆ ಮರಿ, ಸೇಲ್ ಆಗ್ತಾ ಇಲ್ಲ. ಯಾವ ತಳಿಯಪ್ಪ? ರಾಂಬುಲೆಂಟ್. ಸೊ ಆ ಉದ್ದ ಬಾಲ ಬರುತ್ತೆ, ಮಾಂಸಕ್ಕೆ ಹೋಗಲ್ಲ.
ಮೀನ್ಸ್ ಯಾರೋ ಹೇಳಿದ್ರು ಹಾಕಿದ್ರು,
ಹಾಂ, ಯಾರೋ ಹೇಳಿದರು ಬೈಬ್ಯಾಕ್ ಸ್ಕೀಮ್ ಇದೆ ನಮ್ಮಲ್ಲಿ.
ಬೈಬ್ಯಾಕ್ ಸ್ಕೀಮ್ ಇದೆ ಹಾಕಿದ್ರು,
ಬೈ ಬ್ಯಾಕ್ ಸ್ಕೀಮ್ ಅಂತದ್ದು ದೊಡ್ಡ ಸುಳ್ಳು, ಎಲ್ಲೂ ಇಲ್ಲ. ಬೈಬ್ಯಾಕ್ ಸ್ಕೀಮ್ ಇದ್ದರೆ ಅವ್ರ ಹತ್ರ ಫ್ರಂಟ್ ಎಂಡಲ್ಲಿ ಅಂಗಡಿಗಳು ಇರಬೇಕು. ಈಗ ನಮ್ಮದು ಪ್ಲ್ಯಾನ್ ಲಾಂಗ್ ಟರ್ಮ್ ಗೋಲ್ ಅಂತ ಹೇಳ್ದಲ್ಲ, ಹಾಗೆ ಇರೋದು. ನಂದೇ ರಿಟೇಲ್ ಅಂಗಡಿಗಳು ಇರಬೇಕು. ಆವಾಗ ಮಾತ್ರ ನಾನು ಬೈಬ್ಯಾಕ್ ಸ್ಕೀಮ್ ಕೊಡೋಕ್ಕೆ ಸಾಧ್ಯ. ಯಾಕಂದರೆ ನನ್ನ ರಿಟೇಲ್ದಲ್ಲಿ ಮಾಂಸ ಹೋಗ್ತಾ ಇರುತ್ತೆ, ನನ್ನ ಫಾರ್ಮಿಂದ ನಾನು ಸಪ್ಲೈ ಮಾಡೋಕ್ಕಾಗಲ್ಲ. ಆವಾಗ ಬೇರೆ ಕೋಆಪ್ರೇಷನ್ ಬೇಕು ಅಂದರೆ ನೀವು
ಬೇರೆ ಫಾರ್ಮ್ಗಳಿಂದ ಎಲ್ಲ ತಗೋಬೇಕು,
ಹೌದು, ಹಬ್ ಆ್ಯಂಡ್ ಸ್ಪೋಕ್ ಮಾಡಲ್ ಅಂತ ಏನು ಮಾತಾಡ್ತೀವಿ ಬಿಸ್ನೆಸ್ಸಲ್ಲಿ, ಆ ಥರ ಇರಬೇಕು. ಆವಾಗ ಮಾತ್ರ ನಾನು ಮರಿ ಕೊಟ್ಬಿಟ್ಟು ಇದು POP practice, package of practices ಅಂತ ಇನ್ನು ಅಗ್ರಿಕಲ್ಚರಲ್ಲಿ ಬರುತ್ತೆ, ಆ ಥರದ್ದು ಕೊಟ್ಬಿಟ್ಟು ಹಿಂಗೆ ಸಾಕಾಣಿಕೆ ಮಾಡ್ಕೊಂಡು ಹೋಗ್ಬೇಕಪ್ಪ ಅಂತ ಹೇಳ್ಬಿಟ್ಟು ಆ ನಂತರ ಅವ್ರ ಹತ್ರ ನಾವು ಮರಿ ತಗೊಂಡು ವಾಪಸ್ಸು ನಮ್ಮದೇ ಅಂಗಡಿಗಳಲ್ಲಿ ನಾವು ಸೇಲ್ ಮಾಡ್ಕೋಬೇಕು. ಸೊ ಈ ಸಿಸ್ಟಮ್ ಇಲ್ಲ ಅಂದರೆ ನಾನು ಇನ್ನೊಬ್ಬನಿಗೆ ನಾನು ಸೇಲ್ ಮಾಡ್ತೀನಿ, ಅವನ್ನ ನಂಬಿ ನಾನು ರೈತನಿಗೆ ಕಮಿಟ್ ಮಾಡೋಕ್ಕಾಗಲ್ಲ. ನೋಡಪ್ಪ, ನಾನು ಬೇರೆಯವನಿಗೆ ನಂಬಿದ್ದೀನಿ, ನೀನು ನಮ್ಮ ನಂಬು, ಅವ್ನು ನನ್ನ ಕೈ ಕೊಟ್ಟರೆ ನಾನು ನಿನ್ನ ಕೈ ಕೊಡ್ತೀನಿ.
ಕೈ ಕೊಟ್ಟು.
ಇದು ಪಿರಮಿಡ್ ಸ್ಕೀಮ್ ಥರ ಆಗೋಯ್ತು. ಸೊ ಈ ಥರ ದಯವಿಟ್ಟು 99% ಇವತ್ತು ಇರೋದು ಹಾಗೆ ಬೈಬ್ಯಾಕ್ ಸ್ಕೀಮ್ಸ್. ಅವನು
ಎಷ್ಟೋ ಜನ ರೈತರು ನಾನು ಕೇಳ್ಪಟ್ಟಿರಂಗೆ ಸರ್, ಬೈಬ್ಯಾಕ್ ಸ್ಕೀಮ್ಗೆ ತುಂಬ ಲಾಸ್ ಆಗಿದ್ದಾರೆ.
ಬೈಬ್ಯಾಕ್ ಸ್ಕೀಮ್ ನೋಡಿ ನೀವು ಅರ್ಥ ಮಾಡ್ಕೋಬೇಕು. ಅವನು ತಗೊಂಡು ಏನು ಮಾಡ್ತಾನೆ? ಮನೇಲಿ ಇಟ್ಕೊಳಕ್ಕೆ ಸಾಧ್ಯನಾ? ಅವ್ರು ಯಾರಿಗೂ ಕೊಡ್ತಾರೆ, ಅವ್ರು ಯಾರು? ಅವ್ರದ್ದು ಅಂಗಡಿಗಳು ಇದ್ದು ಅವ್ರು ಒಂದು ಆಪ್ರೇಷನ್ ಮಾಡ್ಕೊ ಅಂದರೆ ಅವ್ರ ಬಿಸ್ನೆಸ್ಸಲ್ಲಿ ಇದ್ದು ಒಂದು 3-4 ವರ್ಷ ಆಗಿದೆ, ನಾನು ಚೆನ್ನಾಗಿ ನಡೀತಾ ಇದೆ. ಈಗ ನಾನು ಮಟನ್ ಅಂಗಡಿ ಹಾಕಿದ್ರೂ ನಾನು ಹೇಳಿದ್ರು ರೈತ ನನ್ನ ಮಟನ್ ಅಂಗಡಿಯಲ್ಲಿ ಮಟನ್ ಸೇಲ್ ಆಗ್ತಾ ಇದೆಯಾ ಅಂತ ಹೋಗಿ ನೋಡ್ಬೇಕು ಫಸ್ಟು, ಅಲ್ವಾ?
ಹೋಗಿ ನೋಡ್ಬೇಕು. ಹೌದು,
ನಾನು ಸುಮ್ಮನೆ ನಾಮಕಾವಸ್ಥೆ ಒಂದು ಅಂಗಡಿ ತೋರಿಸ್ಬಿಟ್ಟು ನನ್ನ ಅಂಗಡಿ ಐತೆಪ್ಪ, ಒಂದು ಅಂಗಡಿಯಲ್ಲಿ ಎಷ್ಟು ಸೇಲ್ ಮಾಡೋಕ್ಕೆ ಸಾಧ್ಯ?
ಇಲ್ಲ ನಾನು ಅದು 10 ಅಂಗಡಿ ತೋರಿಸ್ಬಿಟ್ಟು ನೋಡ ಇದೆಲ್ಲ ನಂದೇಪ್ಪ, ಅದು ಅವ್ನು ಹೋಗಿ ಖಾತ್ರಿ ಮಾಡ್ಕೊಂಡು ಬೈಬ್ಯಾಕ್ಗೆ ಹಾಕಬೇಕು.
ಅದು ಖಾತ್ರಿ ಮಾಡ್ಕೋಬೇಕು. ಅವರು ಕ್ರಾಸ್ ಚೆಕ್ ಮಾಡಲೇಬೇಕು. ಹೌದು, ಅವ್ರು ಕ್ರಾಸ್ ಚೆಕ್ ಮಾಡಬೇಕಾಗತ್ತೆ.
ಅದು ಬಿಟ್ಬಿಟ್ಟು ನಾನು ಸುಮ್ಮನೆ ಹೇಳಿದೆ ನನಗೊಂದು 10 ಅಂಗಡಿ ಇದೆ, 20 ಅಂಗಡಿ ಇದೆ,
ಈ ಈ ಈ ಬಿಸ್ನೆಸ್ಸಲ್ಲಿ, ಬೇರೆ ಬಿಸ್ನೆಸ್ ನಮ್ಗೆ ಗೊತ್ತಿಲ್ಲ, ಈ ಬಿಸ್ನೆಸ್ಸಲ್ಲಿ ಬಾಯಿ ಮಾತನ್ನ ಯಾರು ನಂಬಕ್ಕೆ ಹೋಗಂಗಿಲ್ಲ. ಸೊ ಹಂಗಂತ ಅಗ್ರಿಮೆಂಟು ಬರೆದು ಕೊಡ್ತಾರೆ ಇದರದ್ದು ಏನು ಬೈಬ್ಯಾಕ್ ಸ್ಕೀಮ್. ನಾವಂತೂ ಇದು ನೋಡಿದ್ದೀವಿ, ಏನಂತಾರೆ ಅದಕ್ಕೆ, ಪ್ರಾಮಿಸರಿ ನೋಟ್ ಬೇರೆ ಕೊಡ್ತಾರೆ. ಕೆಲವರಂತೂ ಚೆಕ್ಕು ಕೊಡ್ತಾರೆ.
ಹ್ಞೂ
ಅದು ಹೆಂಗೆ ಅವರು ಡೀಲ್ ಮಾಡ್ಕೋತಾರೆ ಗೊತ್ತಿಲ್ಲ at the end of the day. ಯಾಕಂದರೆ 90% ಆಫ್ the time ಈ ಬೈಬ್ಯಾಕ್ನ ನಾವು ಕಮಿಟ್ ಮಾಡ್ದಂಗೆ ಅದು ಮಾಡೋಕ್ಕೆ ಆಗಲ್ಲ. ಯಾಕಂದರೆ ಇವತ್ತಿನ ಟ್ರೆಂಡ್ ಈಗ ಚೆನ್ನಾಗಿ ಓಡ್ತಾ ಐತಪ್ಪ ಅಂತ ಇವತ್ತು ನಾನು ಸೈನ್ ಮಾಡ್ಕೋತೀನಿ, ನಾಳೆ ಡೌನ್ ಆಗುತ್ತೆ, ಅದು ನಾನು ಹೆಂಗೆ ಮಾಡಲಿ? ಚಾನ್ಸೇ ಇಲ್ಲ ಮಾಡೋಕ್ಕೆ. ನಾನು ಲಾಸ್ ಮಾಡಿ ಮಾಡೋಕ್ಕಾಗತ್ತಾ?
ಆಗಲ್ಲ,
ನಾನು ಮನೆಯಿಂದ ನನ್ನ ಸೇವಿಂಗ್ಸ್, ಪರ್ಸನಲ್ ಸೇವಿಂಗ್ಸ್ ಯಾರಾದರೂ ಮಾಡ್ತಾರಾ?
ಯಾರು ಮಾಡಲ್ಲ.
ಯಾರೂ ಮಾಡಲ್ಲ. ಸೊ ಹಾಗಾಗಿಬಿಟ್ಟು ಬೈ ಬ್ಯಾಕ್ ಸ್ಕೀಮ್ಸ್ನ ತುಂಬ ಕೇರ್ಫುಲ್ಲಾಗಿ ಅದನ್ನು ಸ್ಟಡಿ ಮಾಡಿ ಮಾಡೋ ಥರ ಇದ್ದರೆ ಮಾಡಿ. ಈಗ ನಮ್ಮ ರೆಕಮೆಂಡೇಷನ್, ದಯವಿಟ್ಟು ನಿಮಗೆ ಸೆಲ್ ಮಾಡೋಕ್ಕೆ ಕೆಪಾಸಿಟಿ ಇದೆಯಾ? ನಿಮ್ಮ ಹತ್ರ 50 ಲಕ್ಷ ಇರ್ಬೋದು, ಕೋಟಿ ಇರ್ಬೋದು, ನೀವು ಎಷ್ಟು ಮರಿ, ನೀವು ಕೋಟಿಗೆ ಎಷ್ಟು ಬೇಕಾದ್ರೂ ಮರಿ ಹಾಕ್ಕೋಬೋದು, ಕರೆಕ್ಟಾ?
ಇವನ್ ಈಗಂತೂ NLM scheme ಇದೆ, 500 ಮರಿದು ಒಂದು 1 CRದು. 500 ಮರಿ ನಿಮ್ಗೆ ಸೇಲ್ ಮಾಡೋಕ್ಕಾಗತ್ತಾ? ಫಸ್ಟ್ ಅದನ್ನು ಯೋಚನೆ ಮಾಡಿ. ಸೇಲ್ ಮಾಡೋಕ್ಕಾಗತ್ತೆ ಅಂದರೆ ಹೆಂಗೆ ಸೇಲ್ ಮಾಡ್ತೀರಿ? ಸೊ ಅದನ್ನೆಲ್ಲ ಲೆಕ್ಕಾಚಾರ ಇಟ್ಕೊಂಡು ಪಕ್ಕಾ ಆದಮೇಲೆ ಕೈ ಹಾಕಿ. ಇಲ್ಲ ಅಂದರೆ ಸರ್ಕಾರಕ್ಕೂ ನಷ್ಟ, ಸ್ಕೀಮ್ ತೊಗೊಂಡ್ರೆ ನಿಮಗೂ ನಷ್ಟ. ನೀವು ಪ್ರೈವೇಟಾಗಿ ಮಾಡ್ತಾ ಅಂದರೆ ಖಂಡಿತ ನಿಮ್ಗೆ ನಷ್ಟ ಆಗುತ್ತೆ.